ಅರಸೀಕೆರೆಯ ಮುದ್ದನಹಳ್ಳಿ ಗ್ರಾಮದಲ್ಲಿ ಭಾರತದ ಧಾರ್ಮಿಕ ರಾಯಭಾರಿ ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತ ಐದನೇ ಜನ್ಮದಿನೋತ್ಸವ. ಈ ನಮ್ಮ ದೇಶದ ನೆಲೆ ಸಾಂಸ್ಕೃತಿಕ ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿದ್ದು, ಈ ವೈವಿಧ್ಯತೆ ಸಂಸ್ಕೃತಿಗೆ ಹಲವಾರು ಸಾಂಸ್ಕೃತಿಕ ರಾಯಭಾರಿಗಳು ಕಾರಣೀಭೂತರು. ಭಾರತ ನೆಲದಲ್ಲಿ ಹಲವು ಸಂತರು, ಧರ್ಮ ಸುಧಾರಕರು, ತತ್ವಜ್ಞಾನಿಗಳು ಜನ್ಮ ತಾಳಿ ಜನರಲ್ಲಿ ತಮ್ಮ ದಯತೆಯನ್ನ ಹೋಗಲಾಡಿಸಿದ್ದಾರೆ. ಇಂತಹ ಮಹಾನ್ ಸಂತರುಗಳಲ್ಲಿ ಲಂಬಾಣಿ ಸಮುದಾಯದ ಆರಾಧ್ಯ ದೈವ ಸದ್ಗುರು ಸಂತ ಸೇವಾಲಾಲ್ ಮಹಾರಾಜರು ಕೂಡ ಒಬ್ಬರಾಗಿದ್ದಾರೆ. ಸತ್ಯ, ಅಹಿಂಸೆ, ದಯೆ, ಕರುಣೆ, ಪ್ರಜ್ಞೆಗಳನ್ನ ಪವಿತ್ರ ಅಂತ ಒಪ್ಪಿಕೊಂಡು ಯಾರು ಕರ್ತವ್ಯವನ್ನ ಮಾಡುತ್ತಾರೋ ಅವರೇ ಧಾರ್ಮಿಗಳು. ಆದ್ದರಿಂದ ಪ್ರಕೃತಿಯ ಧರ್ಮ ಎಂದು ಸಾರಿದ ಬಂಜಾರ ಸಮುದಾಯದ ಮಹಾನ್ ಸಂತ ಶ್ರೀ ಸೇವಾಲಾಲ್ ಅಂತ ಸರ್ಕಾರಿ ಶಾಲೆಯ ಮುಖ್ಯ ಉಪಾಧ್ಯಾಯರು ಆದಂತಹ ಗುರುಮೂರ್ತಿ ಅವರು ಸೇವಾಲಾಲ್ ಅವರ ಚರಿತ್ರೆಯನ್ನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಸುರೇಶ್ ನಾಯ್ಕ್ ಮಾತನಾಡಿ, ಎಲ್ಲರೂ ಕೂಡ ಸುರಕ್ಷಿತವಾಗಿ ಅಕ್ಷರ ಜ್ಞಾನವನ್ನ ಪಡೆದು ಜಗತ್ತಿಗೆ ದಾರಿದೀಪವಾಗಿ ಇಂದು ಸೇವಾಲಾಲ್ ಅವರ ಚರಿತ್ರೆಯನ್ನ ತಿಳಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಶಾಲೆಯ ಎಲ್ಲ ಮಕ್ಕಳಿಗೆ ನೋಟ್ಬುಕ್ಗಳನ್ನ P W D contractor M G Lokesh Naik ಅವರು ವಿತರಿಸಿದ್ದಾರೆ. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಆದ ಮೋಹನ್ ನಾಯಕ್, ಶಾಲೆಯ ಶಿಕ್ಷಕರು ಆದ ಸುಷ್ಮಾ ಮೇಡಂ ಹಾಗೂ ಮಯೂರಾಕ್ಷಿ ಮೇಡಂ ಮತ್ತು ಗೀತಾ ಹಾಗೂ ಅಂಗನವಾಡಿ ಶಿಕ್ಷಕಿಯಾದ ಲಲಿತಾಬಾಯಿ ಮತ್ತು ಸಹಾಯಕಿ ಪದ್ಮಾಬಾಯಿ, ಬಿಸಿಯೂಟ ಸಿಬ್ಬಂದಿಯವರಾದ ರಾಧಾಬಾಯಿ ಮತ್ತು ರೂಪಾಬಾಯಿ ಹಾಗೂ ಊರಿನ ಪ್ರಮುಖರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಬಂಜಾರ ಹಾಡಿನ ನೃತ್ಯ ಪ್ರದರ್ಶನ ಮಾಡಲಾಗಿದೆ.
ಬಹಳ ಅದ್ಭುತವಾಗಿ ಬೆಳೆದಿದೆ. ಅದಕ್ಕೆ ಕಾರಣಕರ್ತರು ನಮ್ಮ ಸೇವಾಲಾಲ್ರವರು. ಅವರು ಜನಿಸಿದ್ದು ಸಾವಿರದ ಏಳ್ನೂರ ಮೂವತ್ತೊಂಬತ್ತನೇ ಇಸ್ವಿ ಜನವರಿ ಸಾರಿ ಫೆಬ್ರವರಿ ಹದಿನೈದನೇ ತಾರೀಕು ಜನಿಸಿದರು. ಅವರ ತಂದೆಯವರು ಭೀಮಾನಾಯಕರವರು, ತಾಯಿ ಧರ್ಮಿಣಿಬಾಯಿಯವರು. ಅವರಿಬ್ಬರ ಜ್ಯೇಷ್ಠ ಪುತ್ರರಾಗಿ ಇದೇ ನಮ್ಮ ದಾವಣಗೆರೆ ಜಿಲ್ಲೆಯ ಸೂರಗೊಂಡನ ಕೊಪ್ಪ ಹೊನ್ನಾಳಿ ತಾಲೂಕಿನಲ್ಲಿ, ನ್ಯಾಮತಿ ತಾಲೂಕು, ಈಗ ನ್ಯಾಮತಿ ತಾಲೂಕಿಗೆ ಸೇರಿದೆ, ಮೊದಲು ಶಿವಮೊಗ್ಗ ಜಿಲ್ಲೆಯಲ್ಲಿದ್ದಾಗ ಹೊನ್ನಾಳಿ ತಾಲೂಕಿನಲ್ಲಿತ್ತು. ಈಗ ದಾವಣಗೆರೆ ಜಿಲ್ಲೆ ಸೇರಿದ ಮೇಲೆ ಅದು ಇಬ್ಬಾಗ ಆದಮೇಲೆ ನ್ಯಾಮತಿ ತಾಲೂಕಿನ ಬೆಳಗುತ್ತಿ ಹೋಬಳಿಯ ಸೂರಗೊಂಡನ ಕೊಪ್ಪ ಗ್ರಾಮದಲ್ಲಿ ಜನಿಸಿದರು. ಅವರು ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ಕೊಂಡು ಸಸ್ಯಾಹಾರಿಗಳಾಗಿ ಜೀವನ ಮಾಡ್ಕೊಂಡು ನಿರ್ವಹಿಸಿಕೊಂಡು ಈ ಬಂಜಾರ ಸಮುದಾಯವನ್ನೆಲ್ಲ ಒಗ್ಗೂಡಿಸಿ ಈ ಬಂಜಾರ ಸಮುದಾಯದ ಜನರಿಗೆ ಜೀವನ ಅನ್ನೋದು ಹೇಗೆ ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟಂತಹ ಮಹಾತ್ಮ.
ಯಾಕೆಂತಂದ್ರೆ ಈಗ ನಾವು ಅವರ ಜಯಂತಿ ಆಚರಿಸ್ತಾ ಆಚರಣೆ ಮಾಡ್ತಾ ಇರೋದು ಇನ್ನೂರ ಎಂಬತ್ತೈದನೇ ಜಯಂತಿ. ಅವರು ಜನಿಸಿ ಇವತ್ತಿಗೆ ಇನ್ನೂರ ಎಂಬತ್ತೈದು ವರ್ಷಗಳಾಯಿತು. ಇನ್ನೂರ ಎಂಬತ್ತೈದು ವರ್ಷಗಳ ಹಿಂದೆ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ನಾವು ಅವಲೋಕನ ಮಾಡಿದರೆ, ಆಗಲ್ಲ ರಾಜರ ಆಳ್ವಿಕೆ, ಆಗಲ್ಲ ಆ ಬಾ ಆ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಆಳ್ತಿದ್ದವರು ಬ್ರಿಟಿಷರು, ಪೋರ್ಚುಗೀಸರು, ಹೈದರಾಬಾದ್ ನಿಜಾಮರು, ಆಮೇಲೆ ಮೈಸೂರು ಒಡೆಯರು, ಹೀಗೆ ಹಲವಾರು ರಾಜರುಗಳು ಆಳ್ವಿಕೆ ಮಾಡ್ತಿದ್ದಂಥ ಕಾಲ. ಅಂಥವ್ರ ಜೊತೆ ಇವರು ಸಂಪರ್ಕವನ್ನು ಇಟ್ಕೊಂಡು ಅಲೆಮಾರಿಗಳಾಗಿ ಗುಡಿಸಲಲ್ಲಿ, ಕಾಡುಗಳಲ್ಲಿ, ಅಲ್ಲಿ ಇಲ್ಲಿ ಜೀವನ ಮಾಡ್ತಿದ್ದಂತಹ ನಮ್ಮ ಈ ಬಂಜಾರ ಸಮುದಾಯದವನ್ನೆಲ್ಲ ಒಗ್ಗೂಡಿಸಿ ಅವರಿಗೆ ಒಂದು ತತ್ವ ಬೋಧನೆಯನ್ನ ಮಾಡ್ತಾ ಬಂದರು. ಏ ಮುಖ್ಯ, ಸಸ್ಯಾಹಾರಿಗಳಾಗಿರಿ, ಅರಿಷಡ್ ವರ್ಗಗಳನ್ನು ತ್ಯಜಿಸಿ ಉತ್ತಮ ವ್ಯಕ್ತಿಗಳಾಗಿ. ಉತ್ತಮ ವ್ಯಕ್ತಿಗಳಾಗಬೇಕು ಅಂದರೆ ಮುಖ್ಯವಾಗಿ ಎಲ್ಲರಿಗೂ ಶಿಕ್ಷಣ ಬೇಕು, ಸಂಸ್ಕಾರ ಬೇಕು, ಸಂಸ್ಕೃತಿ ಬೇಕು. ಹಾಗಾಗಿ ಅದನ್ನು ನಾವು ಬೆಳೆಸ್ಕೊಂಡಾಗ ಮಾತ್ರ ನಮ್ಮ ಸಮುದಾಯ ಗಟ್ಟಿಯಾಗುತ್ತೆ.
News eighty one Kannada, Arsikere. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.